Hi friends, K S R T ಸಿಯ ಒಂದು ಫೈನಲ್ ಲಿಸ್ಟ್ ಈಗ ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ. ಹಾಸನ ಟ್ರ್ಯಾಕ್ ಟೆಸ್ಟಿನ ಇದು ಒಂದು ಫೈನಲ್ ಲಿಸ್ಟ್ ಆಗಿದೆ. ಅದೇ ರೀತಿ ನೆಕ್ಸ್ಟ್ ಯಾರು ಒಂದು ಅಬ್ಸೆಂಟ್ ಆಗಿದ್ದಾರೆ ಅಂಥವರಿಗೆ ಯಾವ ದಿನದಿಂದ ಕರೆಯಬಹುದು, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸೊ ಇದು ಕೆ ಎಸ್ ಆರ್ ಟಿ ಸಿಯ ಒಂದು ವೆಬ್ಸೈಟ್ ಆಗಿದೆ. ನೀವು ಇಲ್ಲಿ ಮೇಲ್ಗಡೆ ನೋಡಬಹುದು, ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಐದು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ಹಾಸನ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗಬೇಕಾದ ಅಭ್ಯರ್ಥಿಗಳ ಪಟ್ಟಿ ಅಂತ ಇದೆ. ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಪಿ ಡಿ ಎಫ್ ಓಪನ್ ಆಗುತ್ತದೆ. ನೋಡಿ, ಇದು ಪಿ ಡಿ ಎಫ್ ಆಗಿದೆ. ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಐದು ಎರಡು ಸಾವಿರದ ಇಪ್ಪತ್ತ ಐದು. ಸೊ ಇಲ್ಲಿ ಡೇಟ್ ವೈಸ್ ಇದೆ, ನೀವು ನೋಡಿಕೊಳ್ಳಿ. ಟೋಟಲ್ ಅವರು ಆಲ್ಮೋಸ್ಟ್ ಒಂದು ತಿಂಗಳ ಒಂದು ಲಿಸ್ಟನ್ನು ಆಲ್ರೆಡಿ ಹಾಕಿದ್ದಾರೆ. ಇದು ಒಂದು ಅಂತಿಮ ಲಿಸ್ಟ್ ಆಗಿದೆ. ಸೊ ಯಾರು ಟ್ರೈನಿಂಗ್ ಪಡೆದುಕೊಂಡಿಲ್ಲ ಅಂಥವರು ನೀವು ಟ್ರೈನಿಂಗನ್ನು ಪಡೆದುಕೊಳ್ಳಿ. ನೋಡಿ, ಟೂ ಏಯ್ಟ್ ಫೈವ್ ಝೀರೋ ಎರಡು ಸಾವಿರದ ಎಂಟುನೂರ ಐವತ್ತು ಅಭ್ಯರ್ಥಿಗಳ ಲಿಸ್ಟನ್ನು ಹಾಕಿದ್ದಾರೆ ಫ್ರೆಂಡ್ಸ್. ಸೊ ನಿಮ್ಮ ಒಂದು ಯಾವ ಡೇಟಿನಲ್ಲಿ ಇದೆ ನೀವು ಇಲ್ಲಿ ಕೂಡ ನೋಡಬಹುದು. ಅದೇ ರೀತಿ ನೀವು ಕರೆಪತ್ರ ಡೌನ್ಲೋಡ್ ಮಾಡಿಕೊಂಡಾಗ ಕೂಡ ನಿಮ್ಮ ಒಂದು ಡೇಟ್ ಅಲ್ಲಿ ಕೂಡ ಶೋ ಆಗುತ್ತದೆ. ಅದೇ ರೀತಿ ನೀವು ಇಲ್ಲಿ ನೋಡಬಹುದು, ಲಾಸ್ಟ್ ಅಪ್ಲಿಕೇಶನ್ ನಂಬರ್ ಇಲ್ಲಿ D two zero two six six nine ಜೀರೋನಿಂದ D two zero three four triple ಸಿಕ್ಸ್ವರೆಗೆ ಇದೆ. ಇದು ಒಂದು ಲಾಸ್ಟ್ ಒಂದು ಅಪ್ಲಿಕೇಶನ್ ನಂಬರ್ ಆಗಿದೆ ಕೆ ಎಸ್ ಆರ್ ಟಿ ಸಿಯ ಹಾಸನ ಟ್ರ್ಯಾಕ್ ಟೆಸ್ಟಿನ. ಇದರ ನಂತರ ಫ್ರೆಂಡ್ಸ್, ಇದು ಹತ್ತನೇ ತಾರೀಕಿನವರೆಗೆ ಒಂದು ಲಿಸ್ಟ್ ಆಗಿದೆ. ನೆಕ್ಸ್ಟ್ ಹತ್ತನೇ ತಾರೀಖು ಆದ ಮೇಲೆ ಯಾರ ಒಂದು ಆಬ್ಸೆಂಟ್ ಇದ್ದಾರೆ ಸೊ ಅಂಥವರ ಲಿಸ್ಟ್ ಅವರು ಹಾಕಬಹುದು. ಸೊ ಯಾರು ಆಬ್ಸೆಂಟ್ ಇದ್ದಾರೆ, ಗೈರು ಹಾಜರಾದ ಅಭ್ಯರ್ಥಿಗಳು ಟ್ರೈನಿಂಗ್ ಪಡೆದುಕೊಂಡಿಲ್ಲ, ನೀವು ಕೂಡ ನೆಕ್ಸ್ಟ್ ನಿಮ್ಮ ಒಂದು ಮೇ ಹನ್ನ ಹತ್ತನೇ ತಾರೀಖು ಆದ ಮೇಲೆ ನಿಮಗೂ ಕೂಡ ಒಂದು ಡೇಟ್ ಅವರು ಕೊಡಬಹುದು. ಆ ದಿನದಲ್ಲಿ ನೀವು ಮಿಸ್ ಮಾಡಿಕೊಳ್ಳಬೇಡಿ. ನೀವು ಮತ್ತೆ ಮಿಸ್ ಮಾಡಿಕೊಂಡರೆ ಯಾವುದೇ ರೀತಿಯಿಂದ ಇನ್ನೊಂದು ಚಾನ್ಸ್ ನಿಮಗೆ ಸಿಗುವುದಿಲ್ಲ. ಸೊ ಯಾರು ಗೈರು ಹಾಜರಾದ ಅಭ್ಯರ್ಥಿಗಳು ಕೂಡ ಇದ್ದೀರಿ ಅಂಥವರು ನೀವು ನೆ ನೆಕ್ಸ್ಟ್ ಮೇ ತಿಂಗಳ ಸಲುವಾಗಿ ನೀವು ಈಗಿನಿಂದಲೇ ಪ್ರಿಪೇರ್ ಆಗಿರಿ. ಸೊ ಈಗ ಯಾರ ಒಂದು ಟ್ರ್ಯಾಕ್ ಟೆಸ್ಟ್ ಇದೆ, ನೀವು ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ನೀವು ಆಲ್ರೆಡಿ ತುಂಬ ದಿನದ ಹಿಂದೆ ನೀವು ಟ್ರೈನಿಂಗನ್ನು ಪಡೆದುಕೊಂಡಿದ್ದೀರಿ, ಬಟ್ ಇನ್ನೊಂದು ಸಲ ಕೂಡ ನೀವು ಸ್ವಲ್ಪ ಯಾವ ರೀತಿ ನೀವು ಟ್ರ್ಯಾಕನ್ನು ಚಲಾಯಿಸಬೇಕು, ರೂಲ್ ರೆಗ್ಯುಲೇಷನ್, ಎಷ್ಟು ನಿಮಿಷದಲ್ಲಿ ನೀವು ಬಸ್ಸನ್ನು ಚಲಾಯಿಸಬೇಕು, ಎಸ್ ಟ್ರ್ಯಾಕ್ ಇದೆ, ಎಲ್ ಟ್ರ್ಯಾಕ್ ಇದೆ, ಏಟ್ ಶೇಪಿನಲ್ಲಿ ಇದೆ, ಏರುಗತಿಯಲ್ಲಿ ಬಸ್ಸನ್ನು ಚಲಾಯಿಸುವುದು, ಚಿಹ್ನೆಗಳನ್ನು ಗುರುತಿಸುವುದು ಎಲ್ಲದೂ ಕೂಡ ಇನ್ನೊಂದು ಸಲ ನೀವು ರಿವೈಸ್ ಮಾಡಿಕೊಳ್ಳಿ. ಯಾಕಂದರೆ ನೀವು ಕೂಡ ಟ್ರೈನಿಂಗ್ ಪಡೆದುಕೊಂಡು ತುಂಬ ದಿನ ಆಗಬಹುದು ಫ್ರೆಂಡ್ಸ್. ಸೊ ಅದರ ಸಲುವಾಗಿ ಯಾರ ಒಂದು ಟ್ರೈನಿಂಗ್ ಟೆಸ್ಟ್ ಆಗಿದೆ ಅಂಥವರಿಂದ ಕೂಡ ನೀವು ಸ್ವಲ್ಪ ಮಾಹಿತಿಯನ್ನು ಕಲೆಕ್ಟ್ ಕಲೆಕ್ಟ್ ಮಾಡಿಕೊಳ್ಳಿ. ಯಾವ ರೀತಿ ನೀವು ಯಾವ ಒಂದು ಟ್ರ್ಯಾಕಿನಲ್ಲಿ ಎಲ್ಲಿ ಯಾವ ರೀತಿ ಬಸ್ಸನ್ನು ಚಲಾಯಿಸಬೇಕಂತ ನೀವು ಟಿಪ್ಸನ್ನು ಅಂಥವರಿಂದ ಪಡೆದುಕೊಳ್ಳಿ. ನಿಮಗೆ ನೀವು ನೆಕ್ಸ್ಟ್ ನಿಮ್ಮ ಒಂದು ಟೆಸ್ಟ್ ಕೊಡುವಾಗ ನಿಮಗೆ ಹೆಲ್ಪ್ ಆಗುತ್ತದೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಸೊ ನೆಕ್ಸ್ಟ್ ನಿಮ್ಮ ಒಂದು ಮೇ ಎಂಡರ ಒಳಗೆ ಎಲ್ಲ ಗೈರು ಹಾಜರಾದ ಅಭ್ಯರ್ಥಿಗಳ ಕೂಡ ಒಂದು ಟ್ರ್ಯಾಕ್ ಟೆಸ್ಟ್ ಮುಗಿಯಬಹುದು. ಆಮೇಲೆ ಜೂನ್ ಎಂಡರ ಒಳಗೆ ನಿಮ್ಮ ಒಂದು ಕಟ್ ಆಫ್ ಲಿಸ್ಟ್ ಅವರು ಹಾಕಬಹುದು. ಜುಲೈ ಎಂಡ್ ಅಥವಾ ಆಗಸ್ಟ್ ಫಸ್ಟ್ ವೀಕಿನಿಂದ ನಿಮಗೆ ಜಾಯ್ನಿಂಗ್ ಲೆಟರ್ ಕೂಡ, ನೀವು ಡ್ಯೂಟಿಗೆ ಜಾಯ್ನಿಂಗ್ ಆಗಲು ಕೂಡ ನಿಮಗೆ ಜಾಯ್ನಿಂಗ್ ಲೆಟರ್ ಕೂಡ ಸಿಗಬಹುದು ಫ್ರೆಂಡ್ಸ್.